jodi muneshwara ಕ್ಷೇತ್ರಕ್ಕೆ ಏನು ಭಕ್ತರು ನಂಬಿಕೆ ಇಟ್ಕೊಂಡು ಬರ್ತಾ ಇದ್ದಾರೆ, ಅವರೆಲ್ಲ ಸದಾಕಾಲ ಒಳ್ಳೇದಾಗಬೇಕು ಅಂತ ಸಂಕಲ್ಪ ಮಾಡಿದೆ. ಇವತ್ತು ನಾವು ಚೆನ್ನಾಗಿರಬೇಕು ಅಂತ ನಾವು ದೇವರಲ್ಲಿ ಇವತ್ತು ಕೇಳಲಿಲ್ಲ. jodi muneshwara ಕ್ಷೇತ್ರದಲ್ಲಿ ಶಿವರಾತ್ರಿ ದಿನ ಕೂಡ ರುದ್ರಾಕ್ಷಿ ಮತ್ತು ಬಿಲ್ಪತ್ರೆ ಮತ್ತು ಗಂಗಾಜಲವನ್ನು ಉಚಿತ ಕೊಡ್ತೀವಿ. ಇದನ್ನು ತೊಗೊಂಡೋಗಿ ಮನೇಲಿ ಅವರು ಶಿವರಾತ್ರಿ ದಿನ ನಾವೇನು ಅನುಷ್ಠಾನ ಹೇಳ್ಕೊಡ್ತೀವೋ ಪ್ರತಿಯೊಬ್ಬರು ಹೇಳಿದ್ರೆ ಆ ಮನೇಲಿ ಅಪಮೂರ್ತಿ ನಿವಾರಣೆ ಆಗುತ್ತೆ.
ನಮ್ಮಂಥವ್ರಿಗೆಲ್ಲ ಮಾರ್ಗದರ್ಶನ ನೀಡಲಿ. ನಾವು ಯಾವುದೋ ಒಂದು ಆಂಜನೇಯ ಸ್ವಾಮಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಾಗ ನಮಗೆ ತುಂಬ ತುಂಬ ರೀತಿ ಸಪೋರ್ಟ್ ಮಾಡಿದ್ರು. ನಮ್ಗೆ ಈ ಥರ ಸ್ವಾಮಿಗಳು ಸಿಕ್ಕಿರೋದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಪ್ರತಿ ಒಂದು ಸತಿನೂ ಬಂದಾಗ ಕೇಳ್ತಾನೆ ಇದ್ರು. ನಾವು ಮರೆತ್ರೂ ಅವ್ರು ಮರಿತಿಲ್ಲ ನಮ್ಮನ್ನು.
ತಮಗೆ ನಮ್ಮ ಚಾನಲ್ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ನಿಮಗೆ ಒಳ್ಳೇದಾಗಲಿ.
ಎಲ್ಲ ನೂರಾರು ಲಕ್ಷಾಂತರ ಅಭಿಮಾನಿಗಳು ಬರ್ತಿರ್ತಾರೆ. ಸೊ ಎಲ್ಲ ಭಕ್ತಾದಿಗಳಿಗೂ ತಮ್ಮೆಲ್ಲ ಸ್ನೇಹಿತರು ತಮ್ಮೇನು ಹೇಳಕ್ ಬಯಸ್ತೀರಾ ಅಭಿಮಾನಿ?
jodi muneshwara ಕ್ಷೇತ್ರಕ್ಕೆ ಏನು ಭಕ್ತರು ನಂಬಿಕೆ ಇಟ್ಕೊಂಡು ಬರ್ತಾ ಇದ್ದಾರೆ, ಅವರೆಲ್ಲ ಸದಾಕಾಲ ಒಳ್ಳೇದಾಗಬೇಕು ಅಂತ ಸಂಕಲ್ಪ ಮಾಡಿದೆ. ಇವತ್ತು ನಾವು ಚೆನ್ನಾಗಿರಬೇಕು ಅಂತ ನಾವು ದೇವರಲ್ಲಿ ಇವತ್ತು ಕೇಳಲಿಲ್ಲ ಕೇಳಲಿಲ್ಲ ಓಪನಾಗಿ ಹೇಳ್ತಾ ಇದ್ದೀವಿ, ದೇವ್ರ ಮುಂದೆ ಹೇಳ್ತಾ ಇದ್ದೀವಿ. ಇಲ್ಲಿ ಯಾರು ದೇವ್ರ ನಂಬಿಕೆ ಇಟ್ಕೊಂಡು ಬರ್ತಾರೆ, ಆ ನಂಬಿಕೆ ದೇವ್ರು ಕಾಪಾಡಬೇಕು. ಹಾಗೆ ಹಸಿದು ಬಂದವರಿಗೆ, ತೀರಾ ಬಡವರಿಗೆ ಈ ಕ್ಷೇತ್ರದಿಂದ ಕೈಲಾದ ಅನ್ನದಾನ ಆಗಬೇಕು, ಈ ರೀತಿ ಅನ್ನದಾನ ಆಗಬೇಕು, ನಂಬಿ ಬಂದಂಥ ಬಡವರಿಗೆ ಒಳ್ಳೆಯದಾಗಬೇಕು ಅಂಥೇಳಿ ಇವತ್ತು ಬೆಳಗ್ಗೆ ಮಹಾರುದ್ರಾಭಿಷೇಕ ಮಾಡಿ ದೇವರಿಗೆ ಪೂರ್ತಿ ಸಂಕಲ್ಪವನ್ನು ಒಪ್ಪಿಸಿದ್ದೀವಿ.
ಪ್ರತಿ ವರ್ಷವೂ ತಮ್ಮ ಹುಟ್ಟುಹಬ್ಬಕ್ಕೆ ಏನಾದರೂ ಒಂದು ಮಾಡ್ತಿರ್ತೀರಿ. ಸೊ ಈ ವರ್ಷ
ಅಲ್ಲ, ಹುಟ್ಟಿದಬ್ಬ ಅಂತ ಏನಿಲ್ಲ, ಪ್ರತಿದಿನ ಅನ್ನದಾನ ಅಕ್ಕಿ ದಾನ ಮಾಡ್ತಾ ಇರ್ತೀವಿ. ಹುಟ್ಟಿದಬ್ಬ ಅಂತ ಸ್ಪೆಷಲ್ ಏನಿಲ್ಲ. ಹುಟ್ಟಿದಬ್ಬ ಅಂತ ಹೇಳಿ ಏನಾರ ಹುಡುಗರುಗಳು ಫೋರ್ಸ್ ಮಾಡಿರೋದ್ರಿಂದ ನಾವು ಹುಟ್ಟಿದಬ್ಬ ನಮ್ಮ ಲೆಕ್ಕನ ಇಟ್ಕೊಳ್ಳಲ್ಲ. ಹುಟ್ಟುವಾಗ ಒಂದು, ಹೋಗುವಾಗ ಒಂದು, ಎರಡು ಲೆಕ್ಕ ತೊಗೊಂಡಿರ್ತೀವಿ. ಈ ಮಧ್ಯದಲ್ಲಿ ಸುಮ್ಮನೆ ಕ್ಯಾಲೆಂಡ್ರ್ ಹಾಕ್ಕೊಂಡು ಕೇಕ್ ಕಟ್ ಮಾಡೋದು ಇಷ್ಟ ಆಗಲ್ಲ. ಆದರೂ ಅವ್ರಿಗೆ ಸಮಾಧಾನ ಆಗಲಿ ಅನ್ನೋದಕ್ಕೆ ಹುಟ್ಟಿದ ಹಬ್ಬ. ಹುಟ್ಟುವಾಗ ಒಂದು ಹೆಸರು, ಹೋಗುವಾಗ ಕೊನೆ ಹೆಸರು, ಅಲ್ಲಿ ಹೆಸರು ಇರಲ್ಲ. ಹಾಗಾಗಿ ನಾವು ನಡೀತಾ ಇರ್ತೀವಿ. ಆದರೂ ಇವತ್ತೇನೆಂದರೆ ಇವರೆಲ್ಲ ಹುಟ್ಟಿದಬ್ಬ ಆಚರಣೆ ಮಾಡೋದ್ರಿಂದ, ಆ ಜೋಡಿ ಮನುಷ್ಯನ ವಿಶೇಷ ಪೂಜೆ ಆಗಿರೋದ್ರಿಂದ ಆ ದೇವರಿಂದ ಜನರಿಗೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಒಳ್ಳೆಯದಾಗಬೇಕು, ದೇವರನ್ನ ನಂಬಿ ಬರೋಂಥ ಭಕ್ತರಿಗೂ ಒಳ್ಳೆಯದಾಗಬೇಕು. ಇಲ್ಲಿ ತನಕ ಯಾರು ಭಕ್ತರುಗಳೆಲ್ಲ ಬಂದಿದ್ದಾರೆ ಅವರಿಗೆಲ್ಲ ಹೆಚ್ಚು ಒಳ್ಳೆಯದಾಗಬೇಕು.
ಯಾರು ದೇವರನ್ನೇ ನಂಬ ಅಲ್ಲ, ಅಂಥವ್ರಿಗೆ ಏನಾದ್ರು ಒಂದು ಮೆಸೇಜ್ ಕೊಡ್ತೀರಾ ಸರ್?
ಅಲ್ಲ, ದೇವರು ಇದ್ದಾನೆ, ನಂಬಲ್ಲ ಅನ್ನೋದ್ರೆ ಅದು ಕರೆಕ್ಟೇ. ಯಾಕೆಂದರೆ ನಾವು ದೇವ್ರು ನೋಡೋಕ್ಕಾಗಲ್ಲ, ನಾನು ಕರ್ಕೊಂಬಂದು ತೋರಿಸಿ ಅಂತಾರೆ. ಹಾಗೆ ಅವ್ರ ಜೀವನದಲ್ಲಿ ಏನಾಗುತ್ತೆ ಅಂದರೆ, ದೇವರೇ ಇಲ್ಲ ಅಂದವರಿಗೆ ಅವ್ರ ಜೀವನದಲ್ಲಿ ಬಲವಾದಂಥ ಘಟನೆ ಬರಬೇಕು. ಘಟನೆ ಅಂದರೆ ಸಾವು ಬದುಕಿಗಿರಬೇಕು. ನಾನು ಬದುಕೋದೇ ಇಲ್ಲ, ಇವಾಗ ಸತ್ತೋಗ್ಬಿಡ್ತೀನಿ ಅಂತ ಡಾಕ್ಟ್ರ್ ಹೇಳುವಾಗ ಅವನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಹಾಗೆ ಎಲ್ಲ ದೇವರು ಹರಕೆ ಮಾಡ್ತಾರೆ, ಎಲ್ಲ ದೇವ್ರನ್ನ ಹರಕೆ ಮಾಡಿ ನಾನು ಉಳಿಸ್ಕೊಟ್ಬಿಟ್ರೆ ನೀನು ಬಂದು ಸೇವೆ ಮಾಡಿಸ್ತೀನಿ ಅಂತಾರೆ. ಹಾಗೆ ಮನುಷ್ಯನಿಗೆ ದೇವರು ನಂಬಿಕೆ ಬರಬೇಕು ಅಂದರೆ ಆ ವಯಸ್ಸು ವಾರ್ಡಲ್ಲಿ ಮಲಗುವಾಗ ಇವರು ಜೀವಂತ ಉಳಿಯಲ್ಲಮ್ಮ ಅನ್ನೋ ಟೈಮಲ್ಲಿ ಚೇಂಜ್ ಆಗ್ಬಿಡ್ತಾನೆ. ಆವಾಗ ದೇವ್ರು ನೆನಪು ಮಾಡ್ಕೊಳ್ಳೇಬೇಕು. ದೇವರು ನೋಡೋಕ್ಕೆ ನಮ್ಗೆ ಆ ಶಕ್ತಿ ಇಲ್ಲ. ದೇವ್ರು ನಮಗೆ ನೋಡ್ಬಿಟ್ರೆ ದೇವ್ರಿಗೆ ಬೆಲೆ ಏನಿದೆ? ಇಡೀ ಪ್ರಪಂಚನ ಸೃಷ್ಟಿ ಮಾಡಿದ್ದಾನೆ. ದೇವರಿಗಿಂತ ಬಲವಾಗಿದ್ದರೆ ಮಾತ್ರ ದೇವ್ರು ನೋಡೋಕ್ಕೆ ಸಾಧ್ಯ ಆಗೋದು. ನಾವು ಮಾನವರು, ಸಾವು ಬದುಕಲ್ಲಿ ನಾವು ಭೂಮಿ ಮೇಲೆ ಬದುಕ್ತಾ ಇರುವಾಗ ಒಂದು ಆಕಾರದಲ್ಲೇ ದೇವರು ನೋಡ್ಬೋದು. ಹಾಗೆ ಅಂತ ನಾವು ನಾನು ಕರೆದು ಬಿಡ್ತೀನಿ, ದೇವರು ಬಂದು ನೋಡಪ್ಪ ದೇವ್ರು ಅಂತ ಹೇಳೋಕ್ಕೆ ಬರಲ್ಲ. ಅದೆಲ್ಲ ಒಂದು ಯುಗ, ಸತ್ಯದ ಯುಗ ಇತ್ತು. ಆ ಯುಗದಲ್ಲಿ ಸಾಧು ಸಂತರುಗಳು ಕರೆದು ತೋರಿಸ್ತಾ ಇದ್ದರು. ಇದು ಕಲಿಯುಗ, ಕಿತ್ಕೊಂಡು ತಿನ್ನೋ ಕಾಲದಲ್ಲಿ ನಾನು ದೇವ್ರು ತೋರ್ಸೋದಂಗೆ ಆಗತ್ತಲ್ಲ. ಈಗಲೂ ದೇವರಿದ್ದಾನೆ, ನಾವು ನಿಮ್ಮ ಮುಂದೆ ಇದ್ದೀನಿ, ನೀವು ಮಾಡೋಂಥ ಕೆಲಸದಲ್ಲಿ ದೇವ್ರು ಕಾಣ್ತಾನೆ. ಪ್ರತಿಷ್ಠಾಪನೆ ಮಾಡೋಂಥ ವಿಧಾನ ಇದೆ. ಈಗ ಒಂದು ಮನೆ ಕಟ್ತೀವಿ ಅಂತ ಹೇಳಿದ್ರೆ ಆ ಮನೆಗೆ ಏನು ಮಾಡ್ತೀವಿ ನಾವು? ಮುಕ್ಕಾಲು ಭಾಗ ಆಗಿರುವಾಗ ಒಂದು ಪೂಜೆ ಮಾಡಿಸ್ತೀವಿ. ಹೋಮ ಎಲ್ಲ ಆದ ಮೇಲೆ ಮತ್ತೆ ಬಣ್ಣ ಎಲ್ಲ ಹೊಡೆದು ಮತ್ತೆ ಓಪನ್ ಮಾಡುವಾಗ ಸುಮ್ಮನೆ ಹೂವು ಹಾಕಿ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ನಮಗೇನು ರಾಮ ಮಂದಿರ ಅನ್ನೋದು ಇನ್ನೂ ಹತ್ತು ವರ್ಷ ಆದರೆ ತೊಂದರೆ ಇಲ್ಲ. ನಮಗೆ ರಾಮನಿಗಾಗೋಂಥ ಜಾಗ ಗರ್ಭಗುಡಿ ಆಗಿರೋದ್ರಿಂದ ರಾಮನಿಗೆ ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಒಂದು ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ. ಗರ್ಭಗುಡಿ ಮುಗಿದೋಯ್ತು. ಅಂಗಳದಲ್ಲಿ ನೀವು ಎಷ್ಟು ಬೇಕಾದ್ರೂ ಕಟ್ಕೊಂಡು ಹೋಗ್ಬೋದು, ಕಾಂಪೌಂಡ್ ಕಟ್ಬೋದು, ಟೈಲ್ಸ್ ಹಾಕ್ಬೋದು, ಅದಕ್ಕೆ ದೇವ್ರ ಸಂಬಂಧ ಇಲ್ಲ. ದೇವರಿಗೆ ಗರ್ಭಗುಡಿ ಏನು ಬೇಕೋ ಅಷ್ಟು ರಾಮ ಮಂದಿರ ಆಗಿದೆ, ರಾಮನಿಗೆ ಸಾನ್ನಿಧ್ಯ ಆಗಿದೆ, ರಾಮನಿಗೆ ಒಂದು ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟಿದ್ದಾರೆ, ನಿತ್ಯ ಪೂಜೆ ಆಗುತ್ತೆ. ಉಳಿದ ಕೆಲಸಗಳನ್ನ ಅವರು ಎರಡು ವರ್ಷ ಆಗಲಿ ಮೂರು ವರ್ಷ ಆಗಲಿ ಅನುಕೂಲದಾಗ ಮಾಡಿಕೊಂಡ್ರೆ ತಪ್ಪೇನಿಲ್ಲ. ಪೂರ್ತಿ ಹಾಗೇನೇ ಮಾಡಬೇಕು ಅಂತ ಏನಿಲ್ಲ. ಸುಮಾರು ಕಡೆ ಗರ್ಭಗುಡಿ ಇವತ್ತು ಎಷ್ಟೋ ದೇವಸ್ಥಾನಗಳಲ್ಲಿ ಅರ್ಧ ಕಟ್ಟಿಬಿಟ್ಟು ದೇವ್ರ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಹೋಗಿ ಆ ಭಕ್ತರುಗಳಿಂದ ಬರೋಂಥ ದುಡ್ಡಲ್ಲಿ ಮತ್ತೆ ಕಟ್ಕೊಂಡು ಹೋಗೋಂಥ ಸಾಕಷ್ಟಿದೆ. ದರ್ಗಾ ಆಗ್ಬೋದು, ಮಸೀದಿ ಆಗ್ಬೋದು, ಹಿಂದೂ ದೇವಸ್ಥಾನ ಆಗ್ಬೋದು, ಅದಕ್ಕೆಲ್ಲ ಬಂದು ನೀವು ಯಾಕೆ ಇಟ್ಬಿಟ್ರಿ, ಪೂರ್ತಿ ಮಾಡಿಲ್ಲ ಅನ್ನೋದು ಅವರಿಗೆ ತಿಳುವಳಿಕೆ ಕಡಿಮೆ ಇರ್ತದೆ. ಕೆಲವರು ಅವ್ರನ್ನ ಕಂಡ್ರೆ ಆಗದವ್ರು ಇರ್ತಾರೆ, ಆ ರೀತಿಯೆಲ್ಲ ಮಾತಾಡಬೋದು. ಪ್ರತಿಷ್ಠಾಪನೆ ಒಂದು ದೇವರು ಮಾತ್ರ. ನೋಡಿ, ಶಿವರಾತ್ರಿ ಅನ್ನೋದು ಈಶ್ವರ ಸಾವು ಬದುಕಲ್ಲಿರ್ತಾನೆ. ಗಂಟ್ಲಲ್ಲಿ ವಿಷ ಕುಡಿದು ಸಾವು ಬದುಕಿರೋದ್ರಿಂದ ನಾವು ಶಿವರಾತ್ರಿ ಏನಕ್ಕೆ ಮಾಡ್ತೀವಿ ಅಂದರೆ ಸಾವನ್ನು ಗೆಲ್ಲಬೇಕು. ಆ ಕಾಲದಲ್ಲಿ ಸಾಧು ಸಂತರುಗಳು ಏನು ಮಾಡಿದ್ರು, ಆಶ್ರಮದಲ್ಲಿ ಆಯುರ್ವೇದಿಕ್ಕು ಕಷಾಯ ಎಲ್ಲ ತಂದು ಶಿವನ ಕುಡಿಸ್ಬಿಟ್ಟು ಅವನ ಕಣ್ಣು ರೆಪ್ಪೆನ ಮುಚ್ಚಬಾರದು ಅಂತ, ನಿದ್ರೆ ಬಂದರೆ ವಿಷ ತಲೆಗೆ ಎಕ್ಕುತ್ತಲ್ಲ ಅಂತ. ಹಾಗೆ ಶಿವನಾಮ ಹೇಳ್ಕೊಂಡು ರುದ್ರ ಹೋಮ ಮಾಡಿಕೊಂಡು ಮೃತ್ಯುಂಜಯ ಹೋಮ ಮಾಡಿಕೊಂಡು ಸಾಧು ಸಂತರುಗಳೆಲ್ಲ ಇಡೀ ನೈಟ್ ಕಳೆಯುವಾಗ ಅವರಿಗೆ ನಿದ್ರೆ ಪಾಸಾಗುತ್ತೆ, ಆ ವಿಷ ಇಳಿದೋಗುತ್ತೆ, ಗಂಡಾಂತರ ಪಾರಾಯಿತು. ಅದೇ ಮಾ ಮೂರ್ತಿ, ಮೂರ್ತಿ ಅಂದರೆ ಮೂರ್ತಿ ಸಾವನ್ನೇ ಗೆಲ್ಲೆ ಅಂತೇಳಿ ಮಾ ಮೃತ್ಯುಂಜಯ ಮಾಡಿಸ್ತೀವಿ. ಹಾಗೆ ಭಕ್ತರುಗಳು ಯಾರೇ ಆದರೂ ಕೂಡ ಶಿವರಾತ್ರಿ ದಿನ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಬೋದು. ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಗಂಡಾಂತರ ಬರದೇ ಇರಲಿ, ಅಪಮೂರ್ತಿ ಆಗದೇ ಇರಲಿ ಅನ್ನೋದಕ್ಕೆ ಎಲ್ಲ ಭಕ್ತರುಗಳನ್ನು ಶಿವರಾತ್ರಿ ದಿನ ದೇವಸ್ಥಾನ ಬರೋಕ್ಕಾಗದೇ ಇರೋ ಪರವಾಗಿಲ್ಲ, ದೇವರ ಮನೇಲೇ ರುದ್ರಾಕ್ಷಿ, ಭಸ್ಮ, ಬಿಲ್ಪತ್ರೆ ಇಟ್ಕೊಂಡು ನೀವು ಒಂದು ದರ್ಬೆ ಚಾಪೆ ಹಾಕಿ ಕೂತ್ಕೊಂಡು ನಿಮ್ಮ ಕೈಯಲ್ಲಿ ಆದಷ್ಟು ಮೃತ್ಯುಂಜಯ ಹೇಳ್ಬೋದು. ನೂರೆಂಟು ಹೇಳ್ಬೋದು, ಐನೂರೆಂಟು ಹೇಳ್ಬೋದು, ಸಾವಿರದ ಎಂಟು ಹೇಳ್ಬೋದು. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಾಡಿದ್ರೆ ಮುಂದಿನ ವರ್ಷ ಶಿವರಾತ್ರಿ ಬರೋ ತನಕನೂ ನಿಮ್ಗೆ ಅಪಮೂರ್ತಿ ಆಗಲ್ಲ, ಗಂಡಾಂತರ ಆಗಲ್ಲ. ಇನ್ನೇನಪ್ಪ ನಮ್ದು ಏನೋ ಬಂದ್ಬಿಡ್ತು, ಆಕ್ಸಿಡೆಂಟ್ ಆಯಿತು, ಗುದ್ದೇ ಬಿಡ್ತಾ ಅಂತ ತಕ್ಷಣಕ್ಕೆ ಆ ಇಲ್ಲಿ ಪಾಸ್ ಆಯ್ತಪ್ಪ, ನಾನು ಜೀವ ಉಳಿಸ್ಕೊಟ್ಟ ಅಂತನಲ್ಲ, ಆ ರೀತಿ ಒಂದು ಅಪಮೂರ್ತಿ ಗಂಡಾಂತರ ಪಾರಾಗುತ್ತೆ. ಹಾಗೆ jodi muneshwara ಕ್ಷೇತ್ರದಲ್ಲಿ ಶಿವರಾತ್ರಿ ದಿನ ಕೂಡ ಹಿಂದಿನ ವರ್ಷ ಏನು ಕೊಟ್ಟಿದ್ದೀವೋ ಅದೇ ಸರಿ ಈ ವರ್ಷ ರುದ್ರಾಕ್ಷಿ ಮತ್ತು ಬಿಲ್ಪತ್ರೆ ಮತ್ತು ಗಂಗಾಜಲವನ್ನು ಉಚಿತ ಕೊಡ್ತೀವಿ. ಇದನ್ನು ತೊಗೊಂಡೋಗಿ ಮನೆಯಲ್ಲಿ ಅವರು ಶಿವರಾತ್ರಿ ದಿನ ನಾವೇನು ಅನುಷ್ಠಾನ ಹೇಳ್ಕೊಡ್ತೀವೋ ಆ ರೀತಿ ಪ್ರತಿಯೊಬ್ಬರು ಹೇಳ್ಬೋದು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಪ್ರತಿಯೊಬ್ಬರು ಹೇಳಿದ್ರೆ ಆ ಮನೇಲಿ ಅಪಮೂರ್ತಿ ನಿವಾರಣೆ ಆಗುತ್ತೆ. ಆ ಮನೆಗೆ ಯಾರಾದರೂ ಒಬ್ಬರಾದರೂ ಸಹ ಆಗ್ಬೋದು. ಒಬ್ಬರು ಮಾಡಿದ್ರೆ ಆ ಮನೇಲಿ ಎಲ್ರಿಗೂ ಆ ಗಂಡಾಂತರ ಪಾರಾಗುತ್ತೆ ಅಂತೇಳಿ ಶಿವನ ಬಗ್ಗೆ ಹೇಳ್ಬೋದು.
ಅವ ಅವತ್ತು ಪೂಜೆ ಮಾಡಬೇಕು ಅಂತ.
ಆವತ್ತು ಪೂಜೆ ಇಲ್ಲಿ ಕೊಡ್ತೀವಿ, ತೊಗೊಂಡೋಗಿ ಆವತ್ತು ದಿನ ಶಿವರಾತ್ರಿ ದಿನ ಸಂಜೆ ಹೊತ್ತು ಕೂತ್ಕೊಂಡು ಬೆಳಗ್ಗೆ ಸಂಜೆ ಆರರಿಂದ ಮಾರನೇ ದಿನ ಬೆಳಗ್ಗೆ ಆರು ಗಂಟೆ ತನಕನೂ ಮಹಾಮೃತ್ಯುಂಜಯನ ಜಪ ಮಾಡ್ಬೋದು. ಕೆಲವರು ಮಂತ್ರಗಳನ್ನ ಹೇಳ್ಬೋದು, ಯಾವ ರೀತಿ ಬೇಕಾದ್ರೂ ಅನುಕೂಲ ಆಗಿ ಮಾಡ್ಬೋದು.
ಸ್ವಾಮಿ, ಶಿವರಾತ್ರಿ ಹಬ್ಬದ ದಿವಸ ಭಕ್ತಾದಿಗಳು ಉಪವಾಸನ ಯಾವ ರೀತಿ ಮಾಡಬೇಕು?
ಉಪವಾಸ ಅನ್ನೋದು ದೇವ್ರಿಗೆ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಉಪವಾಸ ಇರಲೇಬೇಕು ಅಂತ ಜನರಿಗೊಂದು ನಂಬಿಕೆ ಇದೆ. ಏನೋ ಬೆಳಗ್ಗೆ ಟೈಮಲ್ಲಿ ಉಪವಾಸ ಇರಲೇಬೇಕು ಅಂದರೆ ನಾವೇನೂ ತಿನ್ನಬಾರ್ದು, ಬೇಯಿಸಿರೋಂಥದ್ದು ಬೆಂಕಿಯಲ್ಲಿ ಏನೂ ತಿನ್ನಬಾರ್ದು. ಮತ್ತು ಹೊಟ್ಟೆಗೆ ಬೇಕಾಗಿರೋದು ಏನು ಬೇಕಾದ್ರೂ ಹಾಕ್ಬೋದು. ನಾವು ಎರಡು ಬಾಳೆಹಣ್ಣು ಒಂದು ಲೋಟ ಹಾಲು ಕುಡಿದು ಬಿಟ್ರೆ ಹೊಟ್ಟೆ ತುಂಬ ಹೋಗುತ್ತೆ, ಅದು ಉಪವಾಸ ಅಲ್ಲ. ಒಕ್ಕಳಿಂದ ನಮ್ಮ ಗಂಟ್ಲು ತನಕ ಏನಾಗಬೇಕು ಅಂದರೆ ಹಸಿವು ಅನ್ನೋದು ಬರಬೇಕು. ಒಕ್ಕಳು ಮೈನ್ ನಮಗೆ ಏನು ಒಕ್ಕಲಿಂದ ಬರೋಂಥ ಮಂತ್ರ ಸಕ್ಸಸ್ ಆಗುತ್ತೆ, ಒಕ್ಕಲಿಂದ ಬರೋಂಥ ಹೇಳೋ ಮಾತು ನುಡಿ ಆಗುತ್ತೆ. ಆಗ ಏನು ಮಾಡಬೇಕು ಅಂದರೆ ನಮಗೆ ಹೊಟ್ಟೆ ಹಸಿವೂ ಇರಬೇಕು.
ಹಾಗಾಗಿ ಏನು ಮಾಡಬೇಕು ಅಂದರೆ, ಸೂರ್ಯ ಹುಟ್ಟ ಹುಟ್ಟಿದ ಮೇಲೆ ಉಪವಾಸ ಶುರು ಮಾಡಿ ಮಾರನೇ ದಿನ ಬೆಳಗ್ಗೆ ಸೂರ್ಯ ಮುಳುಗಿ ಪುನಃ ಹುಡ್ತಾನಲ್ವ, ಅಲ್ಲಿ ತನಕ ಉಪವಾಸ ಆಗಿರಬೇಕು. ಈಗ ಅಲ್ಲಿ ತನಕ ಉಪವಾಸ ಆಗಿದ್ದರೆ ನಾವು ಏನು ಬೇಕು, ನೀರು ಕುಡಿಬೋದು, ಮತ್ತು ಯಾವುದೇ ಆಗಲಿ ಹಣ್ಣುಗಳಾಗಲಿ ಹಾಲಾಗಲಿ ಕುಡಿಬಾರ್ದು, ಮತ್ತು ಉಪ್ಪಿಟ್ಟಾಗಲಿ ಇದೆಲ್ಲ ಯಾವುದೇ ಬೇಯಿಸಿ ತಿನ್ನಬಾರ್ದು ಅಂತ ಒಂದು ಕ್ರಮ ಇದೆ. ಆ ಆ ಕ್ರಮ ಮಾಡೋರು ಈ ಕಲಿಯುಗದಲ್ಲಿ ಯಾರೂ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಉಪವಾಸ ಇರ್ತೀನಿ ಅನ್ನೋರು ಮುಂದೆ ಬಂದು ಯಾರು ಹೇಳಿ ನೋಡೋಣ, ಯಾರೂ ಇರೋದಿಲ್ಲ. ಏನು ಉಪವಾಸ ಇರ್ತೀನಿ ಅಂತಾರೆ, ಹಾಲು ಕುಡಿತಾನೆ, ಬಾಳೆಹಣ್ಣು ತಿಂತಾನೆ, ಆಪಲ್ ತಿಂತಾನೆ, ಏನು ಉಪವಾಸ ಇದ್ದೀನಿ ಅಂತಾನೆ. ಇನ್ನು ಆತ ಮೂರು ಟೈಮ್ ತಿಂದ್ಬಿಟ್ರೆ ಎಲ್ಲ ಸಾಯ್ತಂಗೆ ಇರ್ಬೋದು. ಹೊಟ್ಟೆ ತುಂಬಾರ್ದು ಅಂತ ನಾಲ್ಕು ಬಾಳೆಹಣ್ಣು ಒಂದು ಆಪಲ್ ಲೋಟ ಕುಡಿದ್ಬಿಟ್ರೆ ಹೊಟ್ಟೆ ತುಂಬಿಡ್ತದೆ. ಇನ್ನು ಸಂಜೆ ತನಕ ಚೆನ್ನಾಗಿರ್ತಾನಲ್ವ. ಏನೂ ತಿನ್ನಬಾರ್ದು. ಏನೂ ತಿಂದೇ ಇದ್ದು ಮಾಡೋವನಿಗೆ ಈ ಹೊಕ್ಕಳಿಂದ ಬರೋಂಥದ್ದು ಕರುಳೆಲ್ಲ ಒಂಥರ ಕವ ಕವ ಅಂತಿರ್ತದೆ. ಕರುಳು ಸರ್ಪ, ಹೊಕ್ಕಳು ರಾಕ್ಷಸ, ಬಲಗಣ್ಣು ಸೂರ್ಯ, ಎಡಗಣ್ಣು ಚಂದ್ರ. ಹೀಗೆ ಮೈಯಲ್ಲಿ ಏನೆಲ್ಲ ಆಕಾರಗಳು ಬ್ರಹ್ಮ ಕೊಟ್ಟಿರ್ತಾನೆ, ಅದಕ್ಕೆಲ್ಲ ನಾವು ಕೆಲಸ ಕೊಡುವಾಗ ಆ ಉಪವಾಸ ಅನ್ನೋದು ಇಡೀ ಬಾಡಿಗೆ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ಈಗ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಏನಂತೇಳಿ ಡಾಕ್ಟ್ರು, ನೀನು ಊಟ ಮಾಡಿದ್ಯಪ್ಪ, ನೀನು ಊಟ ಮಾಡಬೇಡ, ಜೀರ್ಣ ಆಗಿಲ್ಲ, ಏನೂ ತಿನ್ನಬೇಡ ಅಂತಾನೆ. ಅವನು ಏನೂ ತಿಂದಿಲ್ಲ ಅಂದರೆ ತಿಂದಿರೋದೆಲ್ಲ ಜೀರ್ಣ ಆದಮೇಲೆ ಅದು ತುಂಬ ಚೆನ್ನಾಗಿದ್ದಾನಪ್ಪ ಅಂತಾನೆ.
ಕರೆಕ್ಟ್.
ಇಡೀ ಬಾಡಿನ ನಾವು ತಿಂದಿರೋ ತಿಂದಿರೋದು ಏನಕ್ಕಂದರೆ ನರನಾಡಿಗಳೆಲ್ಲ ಕೆಲಸ ಮಾಡಲಿ ಅಂತೇಳಿ. ದೇವರೇನು ಉಪವಾಸ ಇರಬೇಕು ಅಂತ ಏನಿರಲಿಲ್ಲ. ನಾವು ಪ್ರತಿದಿನ ತಿಂತಾ ಇದ್ದೀವಿ, ಒಂದು ದಿನ ತಿಂದಿಲ್ಲ ಅಂದರೆ ನಮಗೆ ಶರೀರ ಚೆನ್ನಾಗಿರ್ತವೆ, ಚಟುವಟಿಕೆ ಚೆನ್ನಾಗಿರ್ತಲ್ಲ ಅಂತ ನಾವು ಹೇಳ್ತೀವಿ. ಅದು ಭಕ್ತಿ ಮಾರ್ಗದಲ್ಲಿ ಏನು ಮಾಡ್ತಾರೆ ಅಂದರೆ ಉಪವಾಸ ಅಂತೇಳಿ ದೇವರು ಮೊರೆ ಹೋಗ್ತಾರೆ. ಹಾಗೆ ಪ್ರತಿಯೊಬ್ಬರೂ ಉಪವಾಸ ಇರಬೇಕು, ಇಲ್ಲ ಅಂದರೆ ಅದು ಉಪವಾಸ ಇಲ್ಲ, ಅದು ಉಪವಾಸ ಇಲ್ಲ ಅಂತ ಹೇಳ್ಬೋದು.
ಒಟ್ಟಾರೆ ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ ಬಯಸ್ತೀರಾ ಸ್ವಾಮಿ?
ಭಕ್ತಾದಿಗಳು ಅದೇ ಕೇಳ್ಕೊಳ್ಳೋದು, ಉಪವಾಸ ಕೈಯಲ್ಲಿ ಆದರೆ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೆ ತಿನ್ಕೊಂಡು ಈ ಯಾವ ಹಬ್ಬಗಳು ಬರ್ತದೆ ಹಬ್ಬಗಳಲ್ಲಿ ಸರಿಯಾಗಿ ವಿಚಾರಣೆ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಸಾಕು. ಸುಮ್ಮ ಸುಮ್ಮನೆ ಆಚರಣೆ ಮಾಡೋಕ್ಕೆ ಹೋಗಬಾರ್ದು ನಮ್ಮಲ್ಲಿ. ಯಾಕೆಂದರೆ ದೇವಸ್ಥಾನಕ್ಕೆ ಹೋದರೆ ಭಕ್ತರುಗಳಿಗೆ ಭಕ್ತಿನೇ ಬರೋದಿಲ್ಲ.
ಹೌದು ಸ್ವಾಮಿ.
ಹಿಂಗೆ ನಿಂತ್ಕೊಂಡ್ರೆ ಆ ಅಮ್ಮ ನೋಡ್ತಾರೆ, ಈ ಅಮ್ಮ ನೋಡ್ತಾರೆ, ಈ ಹುಡುಗಿ ನೋಡ್ತಾರೆ, ಇವನು ಕಾರಿಂದ ಬಂದ ಸಖತ್ತಾಗಿ ಅಲ್ಲ, ದೇವ್ರನ್ನ ಬಿಟ್ಬಿಟ್ಟಿರ್ತಾರೆ, ಹಲವಾರು ಸಖತ್ತಾಗಿದ್ದಾನೆ ಅಂತಾರೆ. ಇನ್ನೊಂದು ಏನಂದರೆ ದೇವರಿಗೆ ಅಲಂಕಾರ ಮಾಡಬಾರ್ದು ಅಂತ ಹೇಳ್ತೀವಿ. ಈಗ ಏನು ಮಾಡ್ತೀವಿ, ದೇವರಿಗೆ ಪೂರ್ತಿ ಬೆನ್ನ ಅಲಂಕಾರ ಮಾಡಿಬಿಟ್ಟು ರೋಗ ಗೋಡಂಬಿ ದ್ರಾಕ್ಷಿ ಎಲ್ಲ ಮಾಡಿದರೆ ಬಂದ ತಕ್ಷಣ ಸಖತ ಮಾಡಿಬಿಟ್ರಿ ನೀವು ಗೋಡಂಬಿ ದ್ರಾಕ್ಷಿ ಬೆ ಅಲ್ಲ, ದೇವ್ರನ್ನೇ ಬಿಟ್ಬಿಡ್ತಾರೆ. ಆ ಬೆಣ್ಣೆ ಗೋಡಂಬಿ ದ್ರಾಕ್ಷಿ ಸಖತ ಮಾಡಿದ್ರಪ್ಪ ಅಲ್ಲ, ದೇವ್ರು ಏನಂತ ಗೊತ್ತಿರಲ್ಲ. ಅವ್ರ ಕಣ್ಣು ಅಟ್ರಾಕ್ಷನ್ ಏನಾಗುತ್ತೆ, ಅಲಂಕಾರ, ಆ ತುಂಬ ಅಲಂಕಾರ ಇತ್ತು ಅಂತಾರೆ. ಅಲಂಕಾರ ಹಿಂದೆ ದೇವ್ರು ಹೇಗಿದ್ದಾನೆ ಅಂತ ಗೊತ್ತಿರಲ್ಲ. ಅದಕ್ಕೆ ದೇವ್ರ ಅಲಂಕಾರ ಮಾಡಬಾರ್ದು. ಈಗ ಮೂರ್ತಿ ನೋಡಿ ದೇವ್ರ ಕೈ ಮುಗಿತೀವಿ, ಕಾಪಾಡಪ್ಪ ಅಂತೀವಿ. ಆ ಕಾಪಾಡೋದ ಕೇಳಲ್ಲ, ಬಂದು ಬಾಗಿಲು ಬರೋಣ ಸಖತ ಮಾಡಿಬಿಟ್ಟಿದ್ದೀರಾ, ಸಖತ್ತಾಗಿದೆ, ಏನು ಬೆಣ್ಣೆ ಏನು ಗೋಡಂಬಿ ಅಂತಾರಲ್ಲ, ಅದು ತಪ್ಪು.
ದೇವರಿಗೆ ಏನೂ ಅಲಂಕಾರ ಮಾಡಬಾರ್ದು. ಸಿಂಪಲ್ಲಾಗಿರುವಾಗ ಒಂದು ಆಹಾರ ಹಾಕಿದ್ರು ಸಾಕು. ಆಗ ಬಂದು ದೇವ್ರ ಮುಂದೆ ಸಂಕಲ್ಪ ಮಾಡುವಾಗ ರಿಯಾಕ್ಷನ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರು ಭಕ್ತರು ದೇವಾಲಯಕ್ಕೆ ಬರುವಾಗ ದೇವ್ರ ಕಡೆ ಗಮನ ಇರಬೇಕು. ನಮಗಿಂತ ಶ್ರೀಮಂತ ಬರಲಿ, ಕಾರಲ್ಲಿ ಬರಲಿ, ಹೆಣ್ಮಕ್ಳು ಬರಲಿ, ಆ ಕಡೆ ಗಮನ ಹೋಗಬಾರ್ದು. ಈ ಗಮನ ಹೋಗುತ್ತೆ. ಇವ್ರ ಮನೆ ತೆಗೆದ್ರಲ್ಲ, ಬಂದ್ಬಿಟ್ಟಿದ್ದಾರೆ, ದೇವಸ್ಥಾನ ಬಂದ್ಬಿಟ್ಟಿದ್ದಾರೆ ಇವರು ಕೂಡ ಅಂತ ಅಂತಾರಲ್ಲ, ಅದು ಏನಾಗುತ್ತಂದರೆ ಅದು ಮನೇಲೇ ಮಾತಾಡ್ಬೋದು, ದೇವಸ್ಥಾನ ಬಂದು ಮಾತಾಡಬೇಕು ಅಂತೇನಿಲ್ಲ. ನಮ್ಮಲ್ಲಿ ಕ್ರಮನೇ ಇಲ್ಲ. ನಮ್ಮಲ್ಲಿ ಯಾರೇ ಹಿಂದೂಗಳಾಗಲಿ ಒಂದು ದೇವಸ್ಥಾನ ಬಂದರೆ ನಮ್ಮನ್ನು ಮರೆತು ದೇವರ ಮುಂದೆ ಕೈ ಮುಗಿಬೇಕು. ನಮ್ಮ ಸಮಸ್ಯೆಗಳನ್ನು ಮೌನ ರೂಪದಲ್ಲಿ ದೇವರಿಗೆ ಒಪ್ಪಿಸ್ಬೇಕು. ಆಗ ಬಂದ ಕೂಡಲೇ ಬಿಟ್ಬಿಟ್ಟು ನಾವು ಸುತ್ತಮುತ್ತೆಲ್ಲ ನೋಡಿದ್ರೆ ದೇವಸ್ಥಾನ ಹೋದ್ರೂ ಕೂಡ ನಮಗೆ ಪ್ರತಿಫಲ ಸಿಗೋದಿಲ್ಲ. ಹಾಗೆ ಎಲ್ಲ ಭಕ್ತರು ದೇವಸ್ಥಾನ ಹೋದರೆ ಸ್ನೇಹಿತರೇ ಬಂದು ಪಕ್ಕದಲ್ಲಿದ್ದರೂ ಕೂಡ ಮಾತಾಡಿಸ್ಬಾರ್ದು. ದೇವರಿಗೆ ಪೂರ್ತಿ ಸಂಕಲ್ಪ ಮಾಡಿ ನಮ್ಮ ಸಮಸ್ಯೆ ಎಲ್ಲ ಒಪ್ಪಿಸಿದ ಮೇಲೆ ಏನಪ್ಪ ನೀವು ಬಂದಿದ್ದೀರಂತ ಕೇಳ್ಬೋದು. ಹಾಗೆ ಮೈಂಡ್ ಡಿವೈಡ್ ಆಗುತ್ತೆ. ನಮ್ಮಲ್ಲಿ ಸ್ಥಿರವಾದಂಥ ಮೈಂಡ್ ಇರಲ್ಲ. ಆ ಮೈಂಡ್ ತೊಗೋಬೇಕು ಅಂದರೆ ಯಾರೇ ಸ್ನೇಹಿತರಿರಲಿ, ಏನೇ ಬರಲಿ, ಅವರೆಲ್ಲ ಬಿಟ್ಟು ದೇವ್ರ ಮುಂದೆ ಬರುವಾಗ ಸಂಪೂರ್ಣವಾಗಿ ನಮ್ಮ ಕಷ್ಟಗಳನ್ನ ದೇವ್ರು ಒಪ್ಪಿಸ್ಬೇಕು. ಆಗ ದೇವ್ರು ನಮಗೆ ಕೃಪೆ ಆಗುತ್ತಂತ ನಾವು ಹೇಳ್ಬೋದು.
ನಾವು jodi muneshwara ಸ್ವಾಮಿ ದೇವಸ್ಥಾನಕ್ಕೆ ಆಗಾಗ ಬರ್ತಾಯಿದ್ದೀವಿ. ಸ್ವಾಮಿಗಳ ಆಶೀರ್ವಾದನ ತೊಗೊತಾ ಇರ್ತೀವಿ. ಅವ್ರಿಗೆ ನೂರು ಕಾಲ ಬಾಳಲಿ, ನಮ್ಮಂಥವ್ರಿಗೆಲ್ಲ ಮಾರ್ಗದರ್ಶನ ನೀಡಲಿ. ನಾವು ಯಾವುದೋ ಒಂದು ಆಂಜನೇಯ ಸ್ವಾಮಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಾಗ ನಮಗೆ ತುಂಬ ತುಂಬ ರೀತಿ ಸಪೋರ್ಟ್ ಮಾಡಿದ್ರು. ತುಂಬ ರೀತಿ ಆ ರೀತಿ ಅಲ್ಲ, ಎಲ್ಲ ರೀತಿಯೂ ನಮಗೆ ಪ್ರಶ್ನೆ ಕೇಳಿದಾಗಲಿ, ಮತ್ತು ದೇವರು ಮಾಡೋದಾಗಲಿ, ಮತ್ತೊಂದಾಗಲಿ, ಪೂಜೆ ಆಗಲಿ, ಯಾವುದು ನಯಾ ಪೈಸಾ ತಗೊಳ್ದಂಗೆ ನಮ್ಮ ನಿಂತು ನಾನು ನಿಮ್ಮ ಜೊತೇಲಿ ಇರ್ತೀನಿ ಅಂತ ಹೇಳಿ ಸದಾ ನಮಗೆ ಪ್ರತಿದಿನ ಪ್ರತಿ ಸತಿ ಬಂದಾಗ ಏನಾಯಿತು, ಹೆಂಗಾಯಿತು, ಯಾವ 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 ಸ್ಟೇಜಲ್ಲಿ ಬಂದಿದೆ, ಪ್ರತಿ ಸತಿನೂ ನಮ್ಮನ್ನು ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ನಮ್ಗೆ ಈ ಥರ ಸ್ವಾಮಿಗಳು ಸಿಕ್ಕಿರೋದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಪ್ರತಿ ಒಂದು ಸತಿನೂ ಬಂದಾಗ ಕೇಳ್ತಾನೆ ಇದ್ದರು. ನಾವು ಮರೆತ್ರೂ ಅವ್ರು ಮರಿತಿಲ್ಲ ನಮ್ಮನ್ನು. ಅದರಿಂದ ಅವ್ರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ, ಭಗವಂತ ಇನ್ನೂ ನೂರು ಕಾಲ ಇರಲಿ ನಮ್ಮಂಥವ್ರಿಗೆಲ್ಲ ಜೊತೆಗೆ ಅವರು ಸೇರ್ಕೊಂಡು ಲೋಕ ಕಲ್ಯಾಣಕ್ಕೆ ಮಾಡಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಯಾವುದಾದ್ರೂ ಒಂದು ಪವಾಡ ನಡೆದಿದ್ರೆ ನಮ್ಮ ವೀಕ್ಷಕರಿಗೆ ತಿಳಿಸಿ ನಿಮ್ಮ ಒಂದು ಅನುಭವ.
ಇಲ್ಲ ಇಲ್ಲ ಸರ್, ತುಂಬ ಸರ್, ನಾವೊಂದು ಸಾಮಾನ್ಯ ಮನುಷ್ಯ, ನಮ್ಮಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಗುರುತಿಸಿದ್ದು ಸ್ವಾಮಿನೇ. ಇಲ್ಲಿ ಆಂಜನೇಯ ಸ್ವಾಮಿ ನಾವು ಇವಾಗ ಐವತ್ತೊಂದು ಅಡಿ ಅಂದ್ಕೊಂಡು ಇವಾಗ ಎಂಬತ್ತೊಂದು ಅಡಿ ಬಂಡೆ ಕಟ್ಟಾಗಿದೆ. ಹುಣಸ್ಮಾನಹಳ್ಳಿ ಎಂಬತ್ತೊಂದು ಅಡಿ ಬಂಡೆ ಕಟ್ಟಾಗಿದೆ. ಅದನ್ನು ಸ್ವಾಮಿ ನಾವು ಬಂದು ಕೇಳಿದಾಗ ಇಲ್ಲ ಇಲ್ಲ ಯಾವುದು ಆಗತ್ತೆ, ನೀವು ಮುಂದುವರಿಸಿ. ಇಲ್ಲಿ ಅಷ್ಟಮಂಗಲ ಪ್ರಶ್ನೆ ಹಾಕಿದ್ರು. ಪ್ರಶ್ನೆ ಹಾಕಿ ಕೇಳಿ ನಾವೇ ಉದಾಹರಣೆ, ಅದರಲ್ಲಿ ದೊಡ್ಡ ವಿಚಾರ, ನಾವೇ ಉದಾಹರಣೆ, ನಮ್ಮಲ್ಲಿ ಒಂದು ಶಕ್ತಿ ಇದೆ, ಮಾಡಿ ಹಾಗೇ ಆಗತ್ತೆ ಅನ್ನೋ ಉದ್ದೇಶದಿಂದ ಮಾಡಿದ್ವಿ. ಈಗೂ ಪ್ರತಿ ಶನಿವಾರ ನಾವು ಅಲ್ಲಿ ಅನ್ನಪ್ರಸಾದ ಮಾಡ್ತಾಯಿದ್ವಿ. ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಊಟ ಮಾಡ್ತಾಯಿದ್ದಾರೆ. ಅದು ಮೂಲ ಕಾರಣ ಇವರೇ ಆಗ್ತಾರೆ, ಅದರಲ್ಲೇನು ಬೇರೆ ಮಾತೇ ಇಲ್ಲ. ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ, ಅದಕ್ಕಿಂತ ನಾವು ಇನ್ನೇನು ಕೇಳೋಕ್ಕಾಗೋದಿಲ್ಲ. <laughs>